ಮೇಲೆ ಹೋಗ್ಬೇಕಾದ್ರೆ ಓಕೆ, ಕೆಳಗಿಳಿಬೇಕಾದ್ರೆ ಇಲ್ಲಿ ರಿಂಗ್ ಹಾಕ್ತವ್ರು ನೋಡಿ, ಹಿಂಗ ಹಾಕಿ ಇದ್ರಲ್ಲ. ಹಾಯ್ ಹಲೋ ನಮಸ್ಕಾರ. ಇವತ್ತು ದಾವಣಗೆರೆಯ ಮಹಾಗಣಪತಿ ನೋಡಕ್ ಬಂದಿದ್ದೀನಿ. ನೋಡಿ ನನ್ನ ಹಿಂದೆ ಯಾವ ಥರ ಸೆಲೆಬ್ರೇಷನ್ ಇದೆ ಅಂತ ನೋಡಿ, ಕಲರ್ಫುಲ್ ಆಗಿ ಕಾಣಿಸ್ತಿದೆ. ಬನ್ನಿ ಹೋಗೋಣ, ದಾವಣಗೆರೆಯ ಮಹಾಗಣಪತಿ ನೋಡೋಣ ಇವತ್ತು. ನೋಡಿ ವೆಹಿಕಲ್ಗಳು ಎಷ್ಟೊಂದು ನಿಂತ್ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ವೆಹಿಕಲ್ ನಿಂತಿದೆ. ಈ ಒಂದು ಹಬ್ಬ ನಿಮಗೆ ಒಂದು ತಿಂಗಳಿರುತ್ತೆ ಸತತವಾಗಿ. ಈ ಒಂದು ತಿಂಗಳಲ್ಲಿ ಯಾವಾಗಾದ್ರೂ ಬರ್ಬೋದು ನೀವು. ಹೋಗೋಣ ಇವಾಗ, ಎಂಟ್ರಿ ಇದೆ ಅಲ್ಲಿ. ಇಲ್ಲಿ ನೋಡಿ ನಿಮಗೆ ಏನೆಲ್ಲ ತಿನ್ಬೋದು ಇಲ್ಲ, ಅಲ್ಲಿ ಚಾಟ್ಸು ಎಲ್ಲ ಇದೆ, ಪಾನಿಪುರಿ, ಬೇಲ್ಪುರಿ, ಕಡಲೆಕಾಯಿ, ಐಸ್ ಕ್ರೀಮು, ಕಬ್ಬಿನ ಹಾಲು. ಜಾತ್ರೆ ನಡೆದಿದೆ ಇಲ್ಲಿ. ಕಡಲೆಕಾಯಿ ಇದೆ ನೋಡಿ, ಇಲ್ಲಿ ಜಾತ್ರೆನೇ ಇದೆ ನಿಮಗೆ. ನೋಡಿ ಇದೆ ಮಂಟಪ, ಕಾಶಿ ಕಾರಿಡಾರ್ ಅಂತ ಮಾಡಿದಾರೆ ನೋಡಿ. ಮಂಟಪ ಎಷ್ಟು ಅದ್ಭುತವಾಗಿದೆ. ಇದು ಕಾಶಿ ವಿಶ್ವನಾಥನ ದೇವಸ್ಥಾನ ನೋಡಿ. ಭಕ್ತಾದಿಗಳು ಎಷ್ಟು ಸಾಲು ಕಟ್ಟಿ ನಿಂತ್ಬಿಟ್ಟಿದ್ರು. ಬ್ಯೂಟಿಫುಲ್ ಆಗಿದೆ ಇದಂತೂ. ಒಂದೊಂದು ವರ್ಷ ವಿಭಿನ್ನವಾಗಿ ಒಂದೊಂದು ಥರ ಏನೋ ಕಾನ್ಸೆಪ್ಟ್ ಬಿಟ್ಕೊಂಡ್ ಮಾಡ್ತಾರೆ ನಮ್ಮ ದಾವಣಗೆರೆಯಲ್ಲಿ. ಬನ್ನಿ ಇವಾಗ ಅದನ್ನು ನೋಡೋಕೆ ಹೋಗೋಣ. ಎಲ್ಲಿ ನಿಂತ್ಕೋಬೇಕು ಗೊತ್ತಿಲ್ಲ ಸಾಲಲ್ಲಿ. ಸಾಲು ಸಿಕ್ಕಾಪಟ್ಟೆ ಹನುಮಂತನ ಬರೋ ಥರ ಸಿಕ್ಕಾಪಟ್ಟೆ ಉದ್ದವಾಗಿಬಿಟ್ಟಿದೆ ನೋಡಿ. Wow, beautiful festival. Kashi ಕಾರಿಡಾರ್ಗೆ ಇವಾಗ ಎಂಟ್ರಿ ಕೊಟ್ವಿ. ಹಿಂದೂ ಮಹಾಗಣಪತಿ ನೋಡೋಕೆ ಹೋಗ್ತಿದ್ವಿ. ಹಾಗೆ ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಈ ಒಂದು ಇದು ಸ್ಲಿಪ್ಪರ್ ಬಿಡ್ಬೇಕು ನೋಡಿ. ಕಾಶಿ ವಿಶ್ವನಾಥನ ದೇವಸ್ಥಾನ ಇದು. ಈ ವರ್ಷದ ಕಾನ್ಸೆಪ್ಟು ಅದು ಕಾಶಿ ಕಾರಿಡಾರ್ ಅಂತ ನೋಡಿ. ಇಲ್ಲಿ ಶಿವಲಿಂಗ ಇದೆ ನೋಡಿ.
ಮುಂದ್ ಬರ್ರಿ.
ಮೊದಲಿಗೆ ಶಿವಲಿಂಗ, ಆಮೇಲೆ ಏನು ಮಾಡಿದಾರೆ ನೋಡೋಣ. ನೋಡಿ ಇಲ್ಲಿ ಚಿಕ್ಕದೊಂದು ಗಣೇಶ ಇಟ್ಟಿದ್ದಾರೆ. ಅಲ್ಲಿ ಚಿಕ್ಕ ಶಿವಲಿಂಗ ಮತ್ತೆ ಚಿಕ್ಕ ಗಣೇಶ ಮೂರ್ತಿನ ದರ್ಶನ ಮಾಡಿದ್ಮೇಲೆ ಇಲ್ಲಿ ನಮ್ಮ ಹಿಂದೂ ಮಹಾಗಣಪತಿಯ ಒರಿಜಿನಲ್ ಮೂರ್ತಿನ ಇಲ್ಲಿದೆ ನೋಡಿ. ಜನಗಳನ್ನ ಕರೆಸಿ ಓಪನ್ ಮಾಡ್ತಾರೆ ನೋಡಿ ಇವಾಗ.
ಋಷಿವರ್ಯ ಭಗೀರಥ, ನಿನ್ನ ಘೋರ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಯಾವ ವರವನ್ನು ಬೇಕು ಬೇಡಿಕೋ. ಓ ಋಷಿಪುಂಗವ ಭಗೀರಥ, ನಿನ್ನ ತಪಸ್ಸಿಗೆ ನಾನು ಪ್ರಸನ್ನನಾಗಿದ್ದೇನಪ್ಪ. ನಿನ್ನ ಘೋರವಾದ ತಪಸ್ಸಿನ ರಹಸ್ಯವಾದರೂ ಏನು?
ಪರಮಾತ್ಮ, ಪರಮಾತ್ಮ, ಕೊನೆಗೂ ನನ್ನ ತಪಸ್ಸಿನ ಕೂಗು ನಿನಗೆ ಕೇಳಿತೇ ತಂದೆ. ಹಾ, ನಿನಗೆ ತಿಳಿಯಲಾರದ್ದು ಇನ್ನೇನಿದೆ ತಂದೆ? ಕಪಿಲ ಮಹಾ ಋಷಿ ಮುನಿಗಳ ಕೋಪಕ್ಕೆ ನಮ್ಮ ಪೂರ್ವಜರು ಸುಟ್ಟು ಭಸ್ಮವಾಗಿದ್ದಾರೆ. ಇಂದಿಗೂ ಇಂದಿಗೂ ಮುಕ್ತಿಯ ಭಾಗ್ಯ ಸಿಕ್ಕಿಲ್ಲ. ಆ ಗಂಗೆಯನ್ನು ದರಿಗಿಳಿಸಿ ಆ ನಮ್ಮ ಪೂರ್ವಜರಿಗೆ ಮುಕ್ತಿ ಸಿಗುವ ಭಾಗ್ಯ ನೀಡು ನನ್ನಪ್ಪ.
ಹ್ಮ್ ಗಂಗೆ, ಆ ಗಂಗೆಯನ್ನೇ ಪ್ರಾರ್ಥನೆ ಮಾಡು. ಆ ಗಂಗೆಯೇ ಧರೆಗಿಳಿದು ಬರುತ್ತಾಳೆ ಭಗೀರಥ.
ಆಗಲಿ, ಆಗಲಿ ಪರಮಾತ್ಮ, ಆಗಲಿ.
ಸರ್ವರಿಗೂ ಮಂಗಳವಾಗಲಿ. ಭಗೀರಥ ಮಹರ್ಷಿಯ ಭಕ್ತಿಯ ಪರಾಕಾಷ್ಠತೆ ಜಗದ ಸಮಸ್ತ ಮನುಕುಲಕ್ಕೆ ಆದರ್ಶವಾಯಿತು. ಆತನ ಅಚಲ ಭಕ್ತಿಯ ದಶೆಯಿಂದ ಈ ಭೂಮಂಡಲವೂ ಪವಿತ್ರವಾಯಿತು. ನಿಮ್ಮೆಲ್ಲರ ಸಂಕಲ್ಪದ ಮನೋರಥಗಳು ಶೀಘ್ರದಲ್ಲಿಯೇ ಫಲ ಲಭಿಸುವಂತಾಗಲಿ. ಸರ್ವರಿಗೂ ಮಂಗಳವಾಗಲಿ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು.
ಪ್ರೆಸೆಂಟೇಷನ್ ಎಷ್ಟೊಂದು ಸೂಪರ್ ಆಗಿತ್ತು. ನಿಮಗೇನು ಅನಿಸ್ತಂತ ಕಾಮೆಂಟ್ ಮಾಡಿ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಆ ಶಿವನ ಎಂಟ್ರಿ, ಅವ್ರ ಭಗೀರಥರ ಒಂದು ಧ್ಯಾನ ನೋಡಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇಲ್ಲಿ ಜಾತ್ರೆ ನಡೆದಿದೆ. ನೀವು ನೋಡ್ತಿದ್ದೀರಾ ನೋಡಿ, ಎಲ್ಲೆಲ್ಲಿ ಹೋಟೆಲ್ಗಳು, ಎಲ್ಲೆಲ್ಲಿ ನಿಮಗೆ ಮನೋರಂಜನೆ ಸಿಕ್ಕಾಪಟ್ಟೆ ತುಂಬಿ ತುಳುಕ್ತಾ ಇದೆ ಈ ವರ್ಷನೂ ಕೂಡ. ನೋಡಿ ಇಲ್ಲಿ ಮುಂದೆ ನೋಡಿ, ಇಲ್ಲಿ ಮಂಟಪ ಇದೆ. ಈಗ ಹೋಗೋಣ, ಇವಾಗ ಏನಾದ್ರೂ ಒಂದು ಆಟ ಆಡೋಣ ಇಲ್ಲಿ ಹೋಗ್ಬಿಟ್ಟು. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲಿದೆ. ನೀವು ಬೆಣ್ಣೆ ದೋಸೆನ ಸವಿಬೋದು ಇಲ್ಲಿಗೆ ಬಂದರೆ. ಹಾಗೆ ಇಲ್ಲಿಗೆ ಹೋದ್ರೆ ವಿವಿಧ ಥರ ಥರದ ಆಟೋಟಗಳು ನಿಮಗೆ ಕಣ್ಣಿಗೆ ಕಾಣಿಸ್ತಾವೆ. ಇಲ್ಲಿ ರಿಂಗ್ ಹಾಕೋದು, ಚೆಂಬು ಹೊಡೆಯೋದಿದೆ ನೋಡ್ರಿ. ಇಲ್ಲಿ ಇಲ್ಲಿ ರಿಂಗ್ ಹಾಕ್ತವ್ರು ನೋಡಿ. ಓ, ಇದ್ರಲ್ಲಿ ಇಬ್ಬರೇ ಇಬ್ಬರೇ ಇದ್ರು ನೋಡಿ. ಹೌದು, ನಾವು ದೊಡ್ಡವ್ರು ಆಡೋದು ಏನಾರು ಆಡೋಣಂತೆ, ಹೋಗೋಣ. ಜಾಯಿಂಟ್ ವೀಲ್ ಆಡೋಣ ಹೋಗಿ. ಜಾತ್ರೆ ಬಂದಿದೆ ಮತ್ತೆ ಏನಾರು ಆಡ್ಲೇಬೇಕಲ್ವಾ? ಸುಮ್ಮನೆ ಹೋದ್ರೆ ಹೇಗಾಗುತ್ತೆ? ತುಂಬಾ ವರ್ಷಗಳಾಯ್ತು ಜಾಯಿಂಟ್ ವೀಲ್ ಆಡಿಲ್ಲ, ಜಾಯಿಂಟ್ ವೀಲ್ ಆಡೋಣ ಅಂತ ಎಷ್ಟೋ ವರ್ಷಗಳಾಯ್ತ. ಭಯ ಆಗುತ್ತೆ ಗುರು, ಎಷ್ಟೊಂದು ದೊಡ್ಡದಿದೆ ಜಾಯಿಂಟ್ ವೀಲ್ ನೋಡಿ.
ನೋಡಿ, ಜಾಯಿಂಟ್ ವೀಲ್ ಆಡೋದಕ್ಕೆ ಎಂಬತ್ತು ರೂಪಾಯಿ ಟಿಕೆಟು. ಎಂಟ್ರೆನ್ಸ್ ಇದು. ಜಾಯಿಂಟ್ ವೀಲ್ ಆಡ್ಲಿಕ್ಕೆ ಹೋಗ್ಬೇಕು, ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ, ಯಪ್ಪ ಭಯ ಆಗ್ತಿದೆ. ಜಾಯಿಂಟ್ ವೀಲ್ ಹತ್ತಿದ್ದೀನಿ ಇವಾಗ. ಯಪ್ಪ ನೋಡಿ ಇಲ್ಲಿ ಎಷ್ಟು, ಅಯ್ಯೋ ಯಪ್ಪ ಎಷ್ಟು ಮೇಲೆ ಹೋಗಿದೆ ನೋಡಿ. ಯಪ್ಪ ನೋಡಿ ಎಷ್ಟೊಂದು, ನೋಡಿ ಅಲ್ಲಿ. ಯಪ್ಪ ಮೇಲೆ ಹೋಗ್ಬೇಕಾದ್ರೆ ಓಕೆ, ಕೆಳಗಿಳಿಬೇಕಾದ್ರೆ ಯಪ್ಪ ಕೆಳಗಿಳಿಬೇಕಾದ್ರೆ ನೋಡಿ, ಮೇಲೆ ಹೋಗ್ಬೇಕಾದ್ರೆ ಏನ್ ಅನ್ಸಲ್ಲ, ಕೆಳಗಿಳಿಬೇಕಾದ್ರೆ ಸಿಕ್ಕಾಬಿಟ್ಟೆ. ಅಯ್ಯೋ ಜಾಯಿಂಟ್ ವೀಲ್ ಆಡೋದು ಮುಗೀತಪ್ಪ. ಬನ್ನಿ ಹೊರಗಡೆ. ಕುಣೀರ ಕುಣೀರ ಕುಣೀರ. ಮಕ್ಳು ನೋಡಿ ಎಷ್ಟೊಂದು ಸಂತೋಷದಿಂದ ಆಟ ಆಡ್ತಿದಾರೆ. ಹೊಡಿ, ಪಲ್ಟಿ ಹೊಡೀರ, ಪಲ್ಟಿ ಹೊಡಿಲಿ.
ಈ ಒಂದು ಹಬ್ಬ ಇನ್ನೂ ಒಂದು ತಿಂಗಳಿರುತ್ತೆ. ನೀವು ಯಾವಾಗಲಾದ್ರೂ ಬರ್ಬೋದು, ಬಂದು ಭೇಟಿ ಮಾಡಿ, ಸಿಕ್ಕಾಪಟ್ಟೆ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು ಇಲ್ಲಿನ ಒಂದು ಕಲರ್ಫುಲ್ ನೈಟಲ್ಲಿ. ನೈಟೇ ಚೆನ್ನಾಗಿರೋದು. ಹಾಗೆ ನೋಡಿ, ಗಣೇಶನ್ ನೀವು ಮಹಾಗಣಪತಿ ನೋಡಬೇಕಾದ್ರೆ ಒಳಗಡೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಅರ್ಧ ಗಂಟೆಯಿಂದ ಒಂದು ಗಂಟೆ ವೆಯ್ಟ್ ಮಾಡಬೇಕಾಗುತ್ತೆ ಲೈನಲ್ಲಿ. ಹಾಗೆ ಡೈರೆಕ್ಟ್ ಎಂಟ್ರಿ ನಿಮಗೆ ಟಿಕೆಟ್ ಇರುತ್ತೆ, ಟಿಕೆಟ್ ತಗೊಂಡು ಸಹ ಹೋಗ್ಬೋದು ನೀವು. ಬನ್ನಿ, ಎಂಜಾಯ್ ಮಾಡಿ, ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿನ ಭೇಟಿ ಮಾಡಿ ಒಮ್ಮೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಅಲ್ಲಿವರೆಗೂ take care, love you, bye.